ಪಂಚಾನತನದ್ಭುತಾನ್ ಪಂಚಾಕ್ಷರಮನೋಪಮಾನ್ ಪಂಚಸೂತ್ರೋಕೃತೋ ವಂದೇ ಪಂಚಾಚಾರ್ಯಾಂ ಜಗದ್ಗುರು. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನು ರೇಣುಕಾಚಾರ್ಯರನ್ನು ಹೃದಯ ಮಂದಿರಲ್ಲಿ ಸ್ಮರಿಸಿಕೊಂಡು ಇವತ್ತಿನ ದಿವಸ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ರಾಮದುರ್ಗ ನಗರದಲ್ಲಿ ಮೊದಲನೇ ದಿವಸ ಅಂದರೆ ತಾರೀಖು 10/3/2025 ಸೋಮವಾರ ದಿವಸ ಬೆಳಗ್ಗೆ ಸರಿಯಾಗಿ 8 ಗಂಟೆಗೆ ಪ್ರಾರಂಭವಾಗಿದ್ದು, ಎಲ್ಲ ಹರಗುರು ಚರಮೂರ್ತಿಗಳ ಸಾನ್ನಿಧ್ಯದಲ್ಲಿ ಹಾಗೂ ರಂಭಾಪುರಿಯ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮವನ್ನು ನಡೆಸುವುದಾಗಿ ಸಂಕಲ್ಪವನ್ನು ಮಾಡಿದಂತಹ ಎಲ್ಲ ರಾಮದುರ್ಗ ಯುವ ಘಟಕದವರು, ರಾಮದುರ್ಗ ತಾಲೂಕದ ಸಮಸ್ತ ಜಂಗಮ ಸಮಾಜದ ಮತ್ತು ಯುವ ಘಟಕದ ವತಿಯಿಂದ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಆಚರಿಸುವುದಾಗಿ ನಿಶ್ಚಯ ಇದೆ. ಆದ ಕಾರಣ ಎಲ್ಲ ಇವತ್ತಿನ ಬಂಧುಗಳಿಗೆ, ಜಂಗಮ ಹಿರಿಯರಿಗೆ ಹಾಗೂ ಯುವಕರಿಗೆ ತಿಳಿಸುವುದೇನಂತಂದರೆ, ನಾವು ಯಾವಾಗಲೂ ಒಕ್ಕಟ್ಟದಿಂದ ಮಾಡಿದಂಥ ಕಾರ್ಯ ಸಾಂಗವಾಗಿ ಸಾಗುತ್ತದೆ ಅನ್ನುವಂಥ ವಿಚಾರವನ್ನು ತಮ್ಮೆಲ್ಲರ ವತಿಯಿಂದ ಹೇಳ್ತಾ ಇದ್ದೇವೆ. ಮತ್ತು ಯಾಕಂತಂದರೆ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಒಗ್ಗಟ್ಟಾಗುವುದೇ ಮುಖ್ಯ ಇರ್ತದೆ. ಒಗ್ಗಟ್ಟದಿಂದ ಈ ಒಂದು ರೇಣುಕಾ ಜಯಂತಿ ಅಷ್ಟೇ ಅಲ್ಲ, ನಮ್ಮ ಕಾರ್ಯಕ್ರಮ ಯಾವುದೇ ಬಂದರೂ ಸಹಿತವಾಗಿ ಅವನ್ನು ಎಲ್ಲರೂ ಕೂಡಿಕೊಂಡ ಒಗ್ಗಟ್ಟಿನಿಂದ ಮಾಡೋಣ ಅನ್ನುವಂಥ ವಿಚಾರವನ್ನು ತಿಳಿಸುತ್ತಾ, ಈ ಒಂದು ಎಲ್ಲ ಯುವಕರು ಇದೇ ರೀತಿಯಾಗಿ ಸರಿಯಾಗಿ ಸದಾವ ಕಾಲದಲ್ಲಿ ನಮ್ಮ ಕಾರ್ಯಕ್ರಮಕ್ಕೆ ಬರಬೇಕಂತೇಳಿ ತಮ್ಮಲ್ಲೇ ವಿನಂತಿ ಪೂರ್ವಕವಾಗಿ ನಾವು ಕೇಳ್ಕೊತಾ ಇದ್ದೇವೆ. ಇನ್ನು ಎರಡು ಮಾತುಗಳನ್ನು ನಮ್ಮ ಶೇಖಯ್ಯ CS Hiremath.
ಸಮಸ್ತ ಜಂಗಮ ಸಮಾಜ ಮತ್ತು ಯುವ ಘಟಕ ಏನೈತಲ್ಲ, ಇನ್ನು ಮುಂದೆ ಇದೇ ರೀತಿ ಯುವ ಘಟಕ ಆಗಿ ನಡೀಲಿ ಅಂತ ಹೇಳಿ ನಾವೆಲ್ಲ ಕೇಳ್ಕೊತೀನಿ. ಅದೇ ರೀತಿ ನಮ್ಮ ರೇಣುಕಾಚಾರ್ಯರ ಜಯಂತಿ ನಮ್ಮ ಎಲ್ಲ ಜಂಗಮರಿ ಇದು ಮಹತ್ವ ಇರ್ತೈತಿ. ಅದ್ರ ಸಂಬಂಧ ನಾವೆಲ್ಲರೂ ಕೂಡಿ ಮಾಡೋಣ ಅಂತ ಹೇಳಿ ನಾನು ಎರಡು ಮಾತು.
ತಾಲೂಕಿನ ಸಮಸ್ತ ಜಂಗಮ ಮತ್ತು ಯುವ ಘಟಕದ ವತಿಯಿಂದ ಇವತ್ತು ಶ್ರೀ ರೇಣುಕಾಚಾರ್ಯ ಜಯಂತಿಯನ್ನು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಒಂದು ಪ್ರಯುಕ್ತವಾಗಿ ರಾಮದುರ್ಗ ತಾಲೂಕಿನ ಸಮಸ್ತ ಬೇಡ ಜಂಗಮರು ಮತ್ತು ವೀರಶೈವ ಲಿಂಗಾಯತರ ವತಿ ಎಲ್ಲರೂ ಕೂಡ ಇದಕ್ಕೆ ಬಂದು ಯಶಸ್ವಿಗೊಳಿಸಬೇಕು ಮತ್ತು ಪ್ರತಿ ವರ್ಷ ಕೂಡ ವಿಜೃಂಭಣೆಯಿಂದ ಮಾಡ್ತೀವಿ ಅಂತ ತಿಳ್ಕೊಂಡು ಹಾಗೂ ಜಂಗಮರ ರಾಮದುರ್ಗ ತಾಲೂಕಿನ ಜಂಗಮರ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡ್ತೇವೆ ಅಂತ ಈ ಮೂಲಕ ತಮ್ಮಲ್ಲಿ ತಿಳಿಸುತ್ತಾ.
ಗುರು ರೇಣುಕಾಚಾರ್ಯರ ಜಯಂತಿ ನಿಮಿತ್ತ ರಾಮದುರ್ಗ ತಾಲೂಕಿನ ಸಮಸ್ತ ಜಂಗಮ ಸಮಾಜ ಮತ್ತು ಯುವ ಘಟಕ ವತಿಯಿಂದ ದಿನಾಂಕ 10/3/2025 ಸೋಮವಾರ ನಾವು ಈ ಒಂದು ಜಯಂತಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಈ ಮಾಧ್ಯಮದ ಮೂಲಕ ತಿಳಿಯಪಡಿಸುವುದೇನೆಂದರೆ ಸಮಸ್ತ ರಾಮದುರ್ಗ ತಾಲೂಕಿನ ಎಲ್ಲ ಜಂಗಮ ಬಾಂಧವರು ಈ ಮುಂಬರುವ ದಿನಗಳಲ್ಲಿ ಈ ಒಂದು ರೇಣುಕಾಚಾರ್ಯ ಜಯಂತಿ ನಿಮಿತ್ತವಾಗಿ ಆಗಲಿ ಮತ್ತು ಯಾವುದೇ ಒಂದು ಕಾರ್ಯಕ್ರಮ ನಿಮಿತ್ತವಾಗಲಿ ಸಮಸ್ತ ಜಂಗಮ ಬಾಂಧವರು ಎಲ್ಲದರಲ್ಲೂ ಪಾಲ್ಗೊಂಡು ಈ ಜಂಗಮ ಒಂದು ಸಮಾಜವನ್ನು ಉನ್ನತ ಮಟ್ಟದಲ್ಲಿ ತೊಗೊಂಡು ಹೋಗಲಿಕ್ಕೆ ಎಲ್ಲರೂ ಕೈ ಜೋಡಿಸ್ಬೇಕಂತ ಹೇಳಿ ನನ್ನ ಒಂದು ಸಮಸ್ತ ಇಲ್ಲಿ ನೆರವೇರಿದಂಥ ಜಂಗಮ ಬಾಂಧವರ ಪರವಾಗಿ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಜಗದ್ಗುರು ರೇಣುಕಾಚಾರ್ಯ ಮಹಾರಾಜರಿಗೆ ಜಯವಾಗಲಿ. ಇವತ್ತಿನ ದಿವಸ ನಾವೆಲ್ಲರೂ ಜಂಗಮ ಸಮಾಜದ ಬಂಧುಗಳು ಬಹಳಷ್ಟು ಸಂಘಟಿತರಾಗಿ ಇಲ್ಲಿ ಸೇರಿಕೊಂಡು ಜಗದ್ಗುರು ರೇಣುಕಾಚಾರ್ಯ ಅವರ ಒಂದು ಜಯಂತಿಯನ್ನು ಬಹಳಷ್ಟು ಅದ್ಧೂರಿಯಿಂದ ಆಚರಣೆ ಮಾಡ್ತಾ ಇದ್ದೇವೆ. ಈ ಒಂದು ಆಚರಣೆ ಬರ್ತಕ್ಕಂಥ ಮುಂದಿನ ವರ್ಷಗಳಲ್ಲಿ, ಮುಂದಿನ ದಿನಗಳಲ್ಲಿಯೂ ಕೂಡ ಬಹಳಷ್ಟು ಶ್ರೇಷ್ಠ ಸಂಘಟನೆಯೊಂದಿಗೆ ಎಲ್ಲ ಸಮಾಜದ ಎಲ್ಲ ಗುರು ಹಿರಿಯರು, ಚರಮೂರ್ತಿಗಳು ಎಲ್ಲರೂ ಆದಿಯಾಗಿ ನಾವೆಲ್ಲರೂ ಸೇರಿ ಸಮಾನತೆಯಿಂದ ಅತ್ಯಂತ ಒಗ್ಗಟ್ಟಿನಿಂದ ನಮ್ಮ ಜಂಗಮ ಸಮಾಜವನ್ನು ಬಲಪಡಿಸ್ತಕ್ಕಂಥ ಕೆಲಸ ಇವತ್ತಿನ ದಿವಸ ನಾವೆಲ್ಲರೂ ಗುರು ಹಿರಿಯರು ಸೇರಿ ಮಾಡಬೇಕಾಗ್ಯದ. ಇವತ್ತಿನ ದಿವಸ ಈ ಒಂದು ಕಾರ್ಯಕ್ರಮ ಏನು ನಡೀತಾ ಇದೆ, ಇದು ಬಹಳಷ್ಟು ಖುಷಿಯನ್ನು ತಂದುಕೊಡ್ತಕ್ಕಂಥ ಸಂಗತಿಯಾಗಿದೆ. ನಾವೆಲ್ಲರೂ ಸೇರಿ ಸಂಘಟನೆಯನ್ನು ಮಾಡಿಕೊಂಡು ನಮ್ಮ ಜಂಗಮ ಸಮಾಜದ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸೋಣ. ತನುಮನ ಧನದಿಂದ ನಾವೆಲ್ಲರೂ ಸಹಕಾರವನ್ನು ನೀಡಿ ನಮ್ಮ ಸಮಾಜದ ಏಳಿಗೆಗಾಗಿ ದುಡಿಯೋಣ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಇಲ್ಲೇ ಇವತ್ತು ಇಚ್ಛೆ ಪಡ್ತಾ ಇದ್ದೇನೆ. ನಮಸ್ಕಾರ ಎಲ್ಲರಿಗೂ.
ಎಲ್ಲ ಜಂಗಮ ಸಮುದಾಯಕ್ಕೆ ದೈವಿಕ ನಮಸ್ಕಾರಗಳು. ಇವತ್ತು ನಾವು ನಮ್ಮ ರಾಮದುರ್ಗ ಯುವ ಜಂಗಮ ಒಂದು ವೇದಿಕೆಯ ವತಿಯಿಂದ ಆದಿ ಪಂಚಾಚಾರ್ಯರ ಒಂದು ಜಯಂತಿಯನ್ನು, ಅತ್ಯಂತ ರೇಣುಕಾಚಾರ್ಯರ ಜಯಂತಿಯನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಇವತ್ತು ಆಚರಿಸ್ತಾ ಇದ್ದೇವೆ. ಇದಕ್ಕೆ ನಮ್ಮೆಲ್ಲ ಜಂಗಮ ಬಾಂಧವರು ಇವತ್ತು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದು ಬಹಳಷ್ಟು ಸಂತೋಷದಾಯಕ ಸಂಗತಿ ಅಂತ ಹೇಳ್ಬೋದು. ಇದೇ ರೀತಿ ಮುಂದಿನ ದಿನಮಾನಗಳಲ್ಲಿಯೂ ಕೂಡ ನಮ್ಮ ಸಮುದಾಯ ಏನು ಜಂಗಮ ಸಮುದಾಯ ಒಂದು ಸಣ್ಣ ಸಮುದಾಯವಾದರೂ ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ತನ್ನದೇ ಆದಂತಹ ನಿರ್ಣಾಯಕ ಪಾತ್ರವನ್ನು ವಹಿಸುವ ರೀತಿಯೊಳಗೆ ಸಂಘಟನೆಯನ್ನು ಮಾಡಬೇಕಾದಂತಹ ಅಗತ್ಯ ಇದೆ. ಆ ನಿಟ್ಟಿನೊಳಗೆ ನಮ್ಮ ಎಲ್ಲ ಜಂಗಮ ಬಾಂಧವರು ತಮ್ಮ ಎಲ್ಲ ಏನೇ ಒಳಭೇದಗಳಿದ್ದರೆ ಅವೆಲ್ಲವನ್ನು ಮರೆತು ನಮ್ಮ ಸಮುದಾಯದ ಅಭಿವೃದ್ಧಿಗೆ ತಾವೆಲ್ಲರೂ ಕೈ ಜೋಡಿಸಬೇಕು ಅಂತೇಳಿ ನಾನು ಮತ್ತೊಮ್ಮೆ ಅವರಲ್ಲಿ ವಿನಂತಿಸ್ತೇನೆ.
ತಾಲೂಕಿನ ಸಮಸ್ತ ಜಂಗಮ ಸಮಾಜ ಮತ್ತು ಯುವಕ ಘಟಕ ಭಾರತ ದೇಶದಲ್ಲಿ ರೇಣುಕರು ಉದ್ಭವಿಸಿದವರು ಲಿಂಗದಲ್ಲಿ. ಆ ಲಿಂಗದಲ್ಲಿ ಉದ್ಭವಿಸಿ ಸಮಾಜಕ್ಕೆ ಧರ್ಮ ರಕ್ಷಣೆಗಾಗಿ ಮೂಲೆ ಮೂಲೆಗಳಲ್ಲಿ ವೀರಶೈವ ಧರ್ಮವನ್ನು ಪ್ರಚಾರ ಮಾಡುತ್ತಾ ಬಂದರು. ಅದೇ ರೀತಿ ಜಗದ್ಗುರುಗಳು ಕೂಡ 5 ಪೀಠಗಳು ಭಾರತ ದೇಶದ ಸೈನಿಕರಂತೆ ಕಾವಲಾಗಿ ಅವರು ಧರ್ಮ ರಕ್ಷಣೆಯನ್ನು ಮಾಡ್ತಾ ಬಂದಿದ್ದಾರೆ. ಅದಕ್ಕಾಗಿ ರಾಮದುರ್ಗದಲ್ಲಿ ಇವತ್ತು ಪ್ರತಿ ವರ್ಷ ನಾವು ಆ ರೇಣುಕರ ಜಯಂತಿಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಇವತ್ತು ಜಂಗಮ ವಟುಗಳು ಎಲ್ಲರೂ ಕೂಡಿದ್ದಾರೆ. ಇವರು ಸಣ್ಣವರು ಕೂಡಿದ್ದಾರೆ, ದೊಡ್ಡವರು ಕೂಡಿದ್ದಾರೆ. ಆದರೆ ಜಂಗಮ ವಟುಗಳು ನಾವೆಲ್ಲರೂ ಏನು ಮಾಡಬೇಕಪ್ಪ ಅಂದ್ರೆ ಒಕ್ಕಟ್ಟಾಗಿ ಬದುಕಬೇಕು. ಅನು ತನು ಅನ್ನೋದು ಮತ್ತೊಬ್ಬರನ್ನು ನೋಡಬೇಕು. ಈ ವೀರಶೈವ ಮತ್ತು ಲಿಂಗಾಯತರನ್ನು ಎಲ್ಲರೂ ಕೂಡಿಕೊಂಡು ನಾವು ಬದುಕುವಂಥ ಜೀವನವನ್ನು ಸಾಗಿಸಬೇಕಂತ ಹೇಳುತ್ತಾ ಆ ಗುರುಪಾದಕ್ಕೆ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೆ.
ಇವತ್ತಿನ ಈ ನಮ್ಮ ಸಮಾಜದ ಉದ್ಘಾಟನೆ ಕಾರ್ಯಕ್ರಮದ ಇವತ್ತು ಯುವಕರೆಲ್ಲ ಕೂಡೀವಿ. ನಮ್ಮ ಯುವಕರ ಜೊತೆ ಎಲ್ಲ ಹಿರಿಯರ ಮಾರ್ಗದರ್ಶನ ಐತಿ. ಇವತ್ತಿಗೆ ಕಟ್ಟಿರ್ತಕ್ಕಂಥ ಸಂಘಟನೆ ಮುಂದಿನ ದಿವಸ ಹೆಮ್ಮರವಾಗಿ ಬೆಳೆಯಲಿದೆ. ಇದಕ್ಕೆಲ್ಲರ ಸಮಾಜದ ಹಿರಿಯರ ಆಶೀರ್ವಾದ ಐತೆ ಅಂತ ಹೇಳ್ತಾ ಎಲ್ಲರೂ ಕೂಡ ನಾವು ಒಂದಾಗಿ ಸಮಾಜವನ್ನು ಕಟ್ಟೋಣ. ಮೊದಲ ಯಾವುದೇ ಕಾರ್ಯಕ್ರಮ ನಡಿಬೇಕಂದ್ರೂ ಸ್ವಾಮಿಗಳು ಬೇಕು, ಜಂಗಮರು ಬೇಕು. ಆ ನಿಟ್ಟಿನಲ್ಲಿ ಇವತ್ತು ಒಂದು ದೊಡ್ಡ ಸಂಘಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇದಕ್ಕಿಂತ ಹೆಚ್ಚಿಗೆ ನಾವು ದೊಡ್ಡ ಸಂಘಟನೆ ಮಾಡಿ ನಾವು ಇದನ್ನೆಲ್ಲ ಒಳ್ಳೆಯ ಸಮಾಜ ಕಾರ್ಯವನ್ನು ಮಾಡ್ತೀವಿ ಅಂತ ಹೇಳ್ತಾ ಈ ಮಾಧ್ಯಮಕ್ಕೆ ತುಂಬ ಹೃದಯ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮಾತಾಡಿ.
ಈ ಶುಭ ಸಮಾರಂಭದಲ್ಲಿ ಮುಂಜಾನೆ ಸೊಬಗಿನ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ಆಚರಣೆಯ ನಿಮಿತ್ತ ಜಂಗಮ ಸಮಾಜದವರು ಹಮ್ಮಿಕೊಂಡಂಥ ಈ ಕಾರ್ಯಕ್ರಮ ಸ್ತುತ್ಯವಾದದ್ದು. ಇದಕ್ಕೆ ನಮ್ಮೆಲ್ಲ ಹಿರಿಯರು ಹಾಗೂ ಮಾರ್ಗದರ್ಶಕರಾದಂಥ ಎಲ್ಲ ಸ್ವಾಮೀಜಿಗಳು ಹಾಗೂ ತಪೋನಿಧಿಗಳು ಇದಕ್ಕೆ ಆಗಮಿಸಿ ಶೋಭೆ ತಂದದ್ದಕ್ಕಾಗಿ ಅವರೆಲ್ಲರಿಗೂ ನನ್ನ ಜಂಗಮ ಸಮಾಜ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ ಇವತ್ತಿನ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ ಅಂತ ಹಾರೈಸಿ, ಇನ್ನು ಮುಂದೆಯೂ ಕೂಡ ನಾವೆಲ್ಲರೂ ಒಗ್ಗಟ್ಟಿನಿಂದ ಪ್ರದರ್ಶನ ಮಾಡಿ ಒಗ್ಗಟ್ಟನ್ನು ನಾವು ಜಂಗಮರು ಏನು ಹೇಗೆ ಏನು ಅನ್ನೋದನ್ನು ತಿಳಿಯಪಡಿಸೋಣ ಅಂತ ಈ ಮೂಲಕ ವಿನಂತಿಸುತ್ತೇನೆ.
ಬೆಳಗಾವಿ ಜಿಲ್ಲೆಯ ರಾಮದುರ್ಗ ನಗರದ ವೀರಶೈವ ಲಿಂಗಾಯತ ಮತ್ತು ವೀರಶೈವ ಬೇಡಜಂಗಮರ ಸಂಸ್ಥೆಯ ವತಿಯಿಂದ ರಾಮದುರ್ಗ ನಗರದ ವೀರಮಹೇಶ್ವರ ಸಂಘದ ವತಿಯಿಂದ ನಡೆದು ಬಂದ ಆದಿ ಜಗದ್ಗುರು ಪ್ರಸನ್ನ ರೇಣುಕ ಜಗದಾದಿ ಜಗದ್ಗುರು ವಿಮಲ ವೀರಶೈವ ಸ್ಥಾಪನಾಚಾರ್ಯ ರೇಣುಕಾಚಾರ್ಯರ ಯುಗಮಾನೋತ್ಸವದ ಕಾರ್ಯಕ್ರಮ ಸರ್ಕಾರದ ಆದೇಶದಂತೆ 12ನೇ ತಾರೀಕು ನಡೆಯಲಿದೆ. ಇವತ್ತು ನಾವೆಲ್ಲ ವೀರಮಹೇಶ್ವರ ಜಂಗಮ ಸಮಾಜ ಬಾಂಧವರಿಂದ ಇವತ್ತು ನಾವು ವಿಜೃಂಭಣೆಯಿಂದ ತನುಮನ ಭಕ್ತಿಯಿಂದ ಆ ಜಂಗಮ ಉತ್ತಮನಿಗೆ ನಾವು ದೀರ್ಘದಂಡವನ್ನು ಪ್ರಮಾಣವನ್ನು ಸಲ್ಲಿಸಿ ಮತ್ತು ನಮ್ಮ ವೀರಶೈವ ಜಂಗಮರ ಮಕ್ಕಳಿಗೆ ಎಲ್ಲ ಸಂಸ್ಥೆಯನ್ನು ಎಲ್ಲ ಸಂಸ್ಕಾರವನ್ನು ಕೊಡ್ತಾರೆ. ಅವರಿಗೆ ಶಿಕ್ಷಣ ರೂಪದೊಳಗೆ ಶಾಲೆ, ನೌಕರಿ, ಮಕ್ಕಳು ಎಲ್ಲ ಕೊಡ್ತಾರೆ, ಕೊಡಿಸ್ತಾರೆ. ಆದರೆ ನಮ್ಮ ಧಾರ್ಮಿಕ ಕಾರ್ಯಗಳನ್ನು ಮಾಡಬೇಕಾದ್ರೆ ಇವತ್ತು ಯಾರೂ ಇಲ್ಲ. ನಮ್ಮ ಮಕ್ಕಳಿಗೆ ಸಂಸ್ಕಾರ ಕೊಡಬೇಕಾದ್ರೆ ನಮ್ಮ ಮನೆಯಲ್ಲಿ ನಾಲ್ಕು ನಾಲ್ಕು ಜನ ಇರ್ತಾರೆ ನಮ್ಮ ಜಂಗಮ ಬಾಂಧವರು. ಆ ಮಕ್ಕಳಿಗೆ ಒಬ್ಬರಿಗೆ ಒಂದು ಮನೆಯಿಂದ ಒಬ್ಬ ಮಗನಿಗೆ ಒಂದು ವೀರಶೈವ ಜಂಗಮ ಸಂಸ್ಥೆಯ ಸಂಸ್ಕಾರವನ್ನು ವೇದ, ಆಗಮ, ಸಾಹಿತ್ಯ, ಪೂಜೆ, ಪುನಸ್ಕಾರ, ರುದ್ರಹೋಮ, ನವಗ್ರಹೋಮ ಎಲ್ಲವನ್ನ ಮಾಡುವಂಥ ಸಂಸ್ಕಾರವನ್ನು ಎಲ್ಲ ಮಠಾಧೀಶರ ಪಾಠಶಾಲೆಗಳಲ್ಲಿ ಅವನ್ನ ಗುರುಕುಲವನ್ನು ತೆಗೆದಿದ್ದಾರೆ. ನಮ್ಮ ಮಕ್ಕಳನ್ನು ನಾವು ಒಬ್ಬೊಬ್ಬರಾಗಿ ನಮ್ಮ ಮನೆಯಿಂದ ಒಬ್ಬ ಮಗನನ್ನು ಸಂಸ್ಥೆಯಲ್ಲಿ ಬಿಡಾಕ ಅಧ್ಯಯನಗಡಿಲಿಕ್ಕೆ ಬಿಟ್ಟಿದ್ದಾದರೆ ನಮ್ಮ ವೀರಶೈವ ಜಂಗಮ ಸಮಾಜ ಉಳಿಯುತ್ತದೆ. ಹಾಗೆ ನಮ್ಮ ಹಾನಗಲ್ಲ ಕುಮಾರ ಮಹಾಸ್ವಾಮಿಗಳು ಈ ಶಿವಮಂದಿರವನ್ನು ಸ್ಥಾಪನೆ ಮಾಡಿದ್ರಿಂದ ಹಿಡಿದು ಇಲ್ಲಿವರೆಗೂ ಅದು ಉಳಿದು ಬರಬೇಕಾದ್ರೆ, ಒಂದು ಜಂಗಮ ಸಂಸ್ಥೆ ಉಳಿಬೇಕಾದ್ರೆ ಆ ಹಾನಗಲ್ ಕುಮಾರ ಮಹಾಸ್ವಾಮಿಗಳನ್ನು ನಾವು ಸದಾಕಾಲ ನೆನೆಸ್ಬೇಕು. ಯಾಕಂದ್ರೆ ಎಲೆಮರೆ ಕಾಯಂತೆ ಅವರು ಸೇವೆಯನ್ನು ಮಾಡಿದ್ದಾರೆ. ಅವರು ಸೇವೆ ಮಾಡಿದ್ದು ನಮಗೆ ತಿಳಿದಿರ್ಬೋದು, ತಿಳಿದೇ ಇರ್ಬೋದು. ಅದಕ್ಕಾಗಿ ಎಲ್ಲ ಆದಿ ಜಗದ್ಗುರು ಪಂಚಪೀಠಾಧೀಶ್ವರ ಆಶೀರ್ವಾದ ಮತ್ತು ಎಲ್ಲರ ಮೇಲೆ ಇರಲಿ ಅಂತ ಹೇಳ್ತಾ ನನ್ನ ಈ ಮಾತುಗಳಿಗೆ ಶರಣ ಶರಣ ಗುರು ಜಂಗಮರ ಪಾದಕ್ಕೆ, ಪಟ್ಟದೇವರ ಪಾದಕ್ಕೆ ನಾನು ಅರ್ಪಿಸಿ ಪಂಚಪೀಠ.